ರಾಜ್ಯದಲ್ಲಿ ಈಗ ಒಂದು ಹೊಸ ವಿವಾದ ಭುಗಿಲೆದ್ದಿದೆ. ಒಂದು ಕಡೆ ರಾಜ್ಯದ ಸ್ವಂತ ಜನರೇ ನೆರೆಹಾವಳಿಯಿಂದ ಮನೆಯನ್ನ ಕಳೆದುಕೊಂಡು ಸೂರು ಇಲ್ಲದೆ ಬೀದಿಯಲ್ಲಿ ನಿಂತಿದ್ದಾರೆ. ವರ್ಷಗಳೇ ಕಳೆದ್ರೂ ನಮ್ಮ ನೆಲದ ಸಂತ್ರಸ್ತರಿಗೆ ಮನೆಯನ್ನ ಕಟ್ಟಿಸಿಕೊಡದ Siddaramaiah ಸರ್ಕಾರ ಈಗ ಅಕ್ರಮ ಜಾಗ ಒತ್ತುವರಿ ಮಾಡಿದವರಿಗೆ ಅದ್ದೂರಿ ಫ್ಲಾಟ್ ಅನ್ನ, ಐಷಾರಾಮಿ ಫ್ಲಾಟ್ ಅನ್ನ ಉಡುಗೊರೆಯಾಗಿ ನೀಡಲು ಮುಂದಾಗಿದೆ. ಕೋಗಿಲು ಭಾಗದಲ್ಲಿ ಅಕ್ರಮ ಒತ್ತುವರಿದಾರರಿಗೆ ಸರ್ಕಾರ ಮನೆ ನೀಡುತ್ತಾ ಇರುವುದು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಬಿಜೆಪಿ ಈ ಬಗ್ಗೆ ಗಂಭೀರ ಆರೋಪವನ್ನ ಮಾಡಿದ್ದು, ಇವರು ನಮ್ಮ ರಾಜ್ಯದವರೇ ಅಲ್ಲ, ಬದಲಾಗಿ ಬಾಂಗ್ಲಾದೇಶದ ಮೂಲದ ಅಕ್ರಮ ನುಸುಳುಕೋರರು ಎಂದು ಹೇಳ್ತಾ ಇದೆ. ಇವರಿಗೆ ಕನ್ನಡ ಮಾತನಾಡೋದಕ್ಕೆ ಬರುವುದಿಲ್ಲ, ಇವರು ಇಲ್ಲಿನ ನಿವಾಸಿಗಳು ಎನ್ನಲು ಯಾವುದೇ ಪುರಾವೆಗಳಿಲ್ಲ. ಆದರೂ ಸಹ ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಕರ್ನಾಟಕದ ತೆರಿಗೆದಾರರ ಹಣವನ್ನ ಇಲ್ಲಿ ಇವರಿಗೋಸ್ಕರ ಖರ್ಚು ಮಾಡಲಾಗ್ತಾ ಇದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ನಮ್ಮ ಜನರಿಗೆ ಮನೆ ಇಲ್ಲ, ಆದ್ರೆ ಅಕ್ರಮವಾಗಿ ಬಂದವರಿಗೆ ಅರಮನೆಯಂತಹ ಫ್ಲಾಟ್ಗಳ ಇದು ಎಷ್ಟು ಸರಿ? ಈ ಇಡೀ ವಿವಾದದ ಹಿಂದಿನ ಅಸಲಿ ಸತ್ಯವೇನು? ಬಿಜೆಪಿ ಮಾಡ್ತಾ ಇರುವ ಆರೋಪಗಳೇನು? ಇದರಲ್ಲಿ ಎಷ್ಟು ತರ್ಕವಿದೆ? ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಬೆಂಗಳೂರಿನ ಯಲಹಂಕ ಸಮೀಪದ ಕೋಗಿಲು ಬಡಾವಣೆಯಲ್ಲಿ ನಡೆದ ಅಕ್ರಮ ಒತ್ತುವರಿ ತೆರವು ಮತ್ತು ನಂತರದ ಪುನರ್ವಸತಿ ಪ್ರಕ್ರಿಯೆಯು ಕರ್ನಾಟಕದ ಇತ್ತೀಚಿನ ಇತಿಹಾಸದಲ್ಲಿ ಅತ್ಯಂತ ಸಂಕೀರ್ಣವಾದ ಆಡಳಿತಾತ್ಮಕ ಮತ್ತು ರಾಜಕೀಯ ವಿವಾದಗಳಲ್ಲಿ ಒಂದಾಗಿ ರೂಪುಗೊಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತರಂದು ನಡೆದ ಈ ತೆರವು ಕಾರ್ಯಾಚರಣೆಯು ಕೇವಲ ಒಂದು ನಗರ ಯೋಜನಾ ಪ್ರಕ್ರಿಯೆಯಾಗಿ ಉಳಿಯದೆ ರಾಜ್ಯದ ಆಂತರಿಕ ಭದ್ರತೆ, ಸಾಮಾಜಿಕ ನ್ಯಾಯದ ವಿತರಣೆ ಮತ್ತು ಅಂತಾರಾಜ್ಯ ರಾಜಕೀಯ ಸಂಬಂಧಗಳ ಮೇಲೆ ಗಂಭೀರ ಪ್ರಭಾವ ಬೀರಿದೆ. ಈ ಘಟನೆಯು Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ ಮತ್ತು ವಿರೋಧ ಪಕ್ಷವಾದ ಬಿಜೆಪಿಯ ತೀವ್ರ ಆಕ್ಷೇಪಗಳ ನಡುವೆ ಸಂಘರ್ಷವನ್ನ ಪ್ರತಿಬಿಂಬಿಸ್ತಾ ಇದೆ. ಬೆಂಗಳೂರು ಉತ್ತರ ತಾಲೂಕಿನ ಕೋಗಿಲು ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿರುವ ಸುಮಾರು ಹದಿನಾಲ್ಕು ಎಕರೆ ಮತ್ತು ಮೂವತ್ತೆಂಟು ಕುಂಟೆ ಸರ್ಕಾರಿ ಗೋಮಾಳ ಜಮೀನನ್ನು ಈ ವಿವಾದದ ಕೇಂದ್ರ ಬಿಂದು ಎಂದು ಗುರುತಿಸಲಾಗಿದೆ. ಈ ಜಾಗವನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಘನತ್ಯಾಜ್ಯ ನಿರ್ವಹಣಾ ಘಟಕವನ್ನು ಸ್ಥಾಪಿಸುವ ಉದ್ದೇಶದಿಂದ ಹಸ್ತಾಂತರಿಸಲಾಗಿತ್ತು. ಈ ಯೋಜನೆಯು ಸುಮಾರು ನೂರು ಕೋಟಿ ವೆಚ್ಚದ ಅಂದಾಜನ್ನು ಹೊಂದಿದ್ದು, ನಗರದ ತ್ಯಾಜ್ಯ ವಿಲೇವಾರಿ ಸಮಸ್ಯೆಗಳಿಗೆ ವೈಜ್ಞಾನಿಕ ಪರಿಹಾರ ನೀಡುವ ಗುರಿಯನ್ನ ಹೊಂದಿತ್ತು. ಆದರೆ ಈ ಜಾಗದಲ್ಲಿ ಕಳೆದ ಕೆಲವು ವರ್ಷಗಳಿಂದ ವ್ಯವಸ್ಥಿತವಾಗಿ ಅಕ್ರಮ ಶೆಡ್ಗಳು ಮತ್ತು ತಾತ್ಕಾಲಿಕ ಮನೆಗಳು ತಲೆ ಎತ್ತಿದ್ವು. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತರಂದು ಮುಂಜಾನೆ ನಾಲ್ಕು ಗಂಟೆಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಭಾರೀ ಪೊಲೀಸ್ ಬಂದೋಬಸ್ತಿನೊಂದಿಗೆ ಕಾರ್ಯಾಚರಣೆಯನ್ನ ನಡೆಸಿ ಸುಮಾರು ನೂರ ಅರವತ್ತೇಳು ಅಕ್ರಮ ಶೆಡ್ಗಳನ್ನು ಧ್ವಂಸಗೊಳಿಸಿದರು. ಸರ್ಕಾರದ ಪ್ರಕಾರ ಈ ನಿವಾಸಿಗಳಿಗೆ ಮೊದಲೇ ನೋಟಿಸ್ ನೀಡಲಾಗಿತ್ತು ಮತ್ತು ಅಕ್ರಮ ಒತ್ತುವರಿಯನ್ನ ತೆರವುಗೊಳಿಸುವುದು ಕಾನೂನುಬದ್ಧ ಪ್ರಕ್ರಿಯೆಯಾಗಿತ್ತು. ಆದರೆ ಈ ಕಾರ್ಯಾಚರಣೆಯು ಸ್ಥಳೀಯವಾಗಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಯಿತು. ತೆರವು ಕಾರ್ಯಾಚರಣೆಯ ನಂತರ ಎದುರಾದ ಮಾನವೀಯ ಬಿಕ್ಕಟ್ಟು ಮತ್ತು ಕೇರಳ ಮುಖ್ಯಮಂತ್ರಿಯವರ ತೀವ್ರ ಟೀಕೆಗಳ ಬೆನ್ನಲ್ಲೇ ಕರ್ನಾಟಕ ಸರ್ಕಾರವು ತನ್ನ ನಿಲುವನ್ನ ಬದಲಿಸಿ ಪುನರ್ವಸತಿ ಯೋಜನೆಯನ್ನ ಘೋಷಿಸಿತು. ಮುಖ್ಯಮಂತ್ರಿ Siddaramaiah ಅವರು ಸೂರು ಕಳೆದುಕೊಂಡ ಅರ್ಹ ನಿವಾಸಿಗಳಿಗೆ ಬೆಂಗಳೂರಿನ ಬೈಯಪ್ಪನಹಳ್ಳಿಯಲ್ಲಿ ನಿರ್ಮಿಸಲಾಗಿರುವ ಬಹುಮಹಡಿ ವಸತಿ ಸಮುಚ್ಚಯ ಸಮುಚ್ಚಯಗಳಲ್ಲಿ ಫ್ಲಾಟ್ಗಳನ್ನು ನೀಡುವುದಾಗಿ ಘೋಷಿಸೇ ಬಿಟ್ರು. ಈ ಪುನರ್ವಸತಿ ಪ್ರಕ್ರಿಯೆಯು ತೆರಿಗೆದಾರರ ಹಣದ ಮೇಲೆ ದೊಡ್ಡ ಹೊರೆಯನ್ನ ಹೇರುತ್ತಿದೆ ಎಂಬುದು ವಿರೋಧ ಪಕ್ಷಗಳ ಪ್ರಮುಖ ಆರೋಪವಾಗಿದೆ. ಕೇವಲ ಅಕ್ರಮವಾಗಿ ಜಾಗವನ್ನ ಒತ್ತುವರಿ ಮಾಡಿಕೊಂಡವರಿಗೆ ಇಷ್ಟು ದೊಡ್ಡ ಇಷ್ಟು ದೊಡ್ಡ ಮೊತ್ತದ ಸಬ್ಸಿಡಿಯೊಂದಿಗೆ ಅದ್ದೂರಿ ಫ್ಲಾಟನ್ನ, ಐಷಾರಾಮಿ ಫ್ಲಾಟನ್ನ ನೀಡುವುದು ಆಡಳಿತಾತ್ಮಕವಾಗಿ ತಪ್ಪು ನಿದರ್ಶನವನ್ನ ನೀಡುತ್ತದೆ ಎಂಬುದು ಬಿಜೆಪಿಯ ನಾಯಕ ಆರ್ ಅಶೋಕ್ ಅವರ ವಾದವಾಗಿದೆ. ಈ ಯೋಜನೆಯು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಯೋಜನೆಯಡಿ ಲಭ್ಯವಿರುವ ಸೌಲಭ್ಯಗಳನ್ನು ಬಳಸಿಕೊಳ್ತಾ ಇದೆ. ಈ ವಿವಾದದ ಅತ್ಯಂತ ಗಂಭೀರವಾದ ಆಯಾಮವೇನೆಂದರೆ ಅಲ್ಲಿನ ನಿವಾಸಿಗಳ ರಾಷ್ಟ್ರೀಯತೆ ಮತ್ತು ಗುರುತಿನ ಪ್ರಶ್ನೆ. ಬಿಜೆಪಿಯ ನಾಯಕ ಆರ್ ಅಶೋಕ್ ಮತ್ತು ಅಶ್ವಥ್ ನಾರಾಯಣ ಅವರು ಕೋಗಿಲು ಬಡಾವಣೆಯು ಮಿನಿ ಬಾಂಗ್ಲಾದೇಶವಾಗಿ ಪರಿವರ್ತನೆಯಾಗಿತ್ತು, ಬದಲಾಗಿತ್ತು ಎಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಆರೋಪಗಳಿಗೆ ಅವರು ನೀಡಿರುವ ಪ್ರಮುಖ ಆಧಾರಗಳು ಕೂಡ ಇವೆ. ಮೊದಲನೆಯದು ಸ್ಯಾಟಲೈಟ್ ಪಿಕ್ಚರ್ಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಗೂಗಲ್ ಮ್ಯಾಪ್ ಫೋಟೋವನ್ನ ತೋರಿಸಿದ ಆರ್ ಅಶೋಕ್, ಆ ಸಮಯದಲ್ಲಿ ಆ ಜಾಗ ಸಂಪೂರ್ಣವಾಗಿ ಖಾಲಿ ಇತ್ತು ಅಥವಾ ಹಸಿರಿನಿಂದ ಮರಗಳಿಂದ ಕೂಡಿತ್ತು ಎಂದು ವಾದಿಸಿದರೆ. ಒತ್ತುವರಿದಾರರು ತಾವು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಅಲ್ಲಿ ವಾಸಿಸ್ತಾ ಇದ್ದೇವೆ ಎಂಬ ಹೇಳಿಕೆಯು ಇದರಿಂದ ಸುಳ್ಳೆಂಬುದು ಸಾಬೀತಾಗುತ್ತದೆ ಮತ್ತು ಕಳೆದ ಆರು ತಿಂಗಳಲ್ಲಿ ಈ ಒತ್ತುವರಿ ಈ ಒತ್ತುವರಿಯು ವ್ಯವಸ್ಥಿತವಾಗಿ ನಡೆದಿದೆ ಎಂದು ಅವರು ಪ್ರತಿಪಾದಿಸಿದ್ದಾರೆ. ಇನ್ನು ಭಾಷೆ ಮತ್ತು ಮೂಲ. ಅಲ್ಲಿನ ನಿವಾಸಿಗಳಿಗೆ, ಅಲ್ಲಿನ ಒತ್ತುವರಿದಾರರಿಗೆ ಕನ್ನಡವನ್ನ ಸರಿಯಾಗಿ ಮಾತನಾಡೋದಕ್ಕೆ ಬರೋದಿಲ್ಲ ಮತ್ತು ಅವರು ಪಶ್ಚಿಮ ಬಂಗಾಳ ಅಥವಾ ಬಾಂಗ್ಲಾದೇಶದ ಮೂಲದವರಂತೆ ಕಾಣ್ತಾರೆ ಎಂದು ವಿರೋಧ ಪಕ್ಷಗಳು ಆರೋಪಿಸಿವೆ. ಈ ನಿವಾಸಿಗಳು ಮೊದಲು ಕೇರಳ ಅಥವಾ ಆಂಧ್ರ ಪ್ರದೇಶಕ್ಕೆ ಬಂದು ನಂತರ ಅಲ್ಲಿಂದ ನಕಲಿ ದಾಖಲೆಗಳೊಂದಿಗೆ ಕರ್ನಾಟಕಕ್ಕೆ ಪ್ರವೇಶಿಸಿದ್ದಾರೆ ಎಂಬ ಸಂಶಯವನ್ನು ಕೂಡ ವ್ಯಕ್ತಪಡಿಸಲಾಗ್ತಿದೆ. ಇನ್ನು ನಕಲಿ ದಾಖಲೆಗಳ ಜಾಲ, ಸ್ವಲ್ಪ ಹಣವನ್ನ ನೀಡಿದ್ರೆ ಏಜೆಂಟ್ಗಳ ಮೂಲಕ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗಳನ್ನು ಮಾಡಿಸಿಕೊಳ್ಳ ಮಾಡಿಸಿಕೊಳ್ತಾ ಇರುವ ದೊಡ್ಡ ಜಾಲವೊಂದು ಇಲ್ಲಿ ಆಕ್ಟಿವ್ ಆಗಿದೆ ಎಂದು ಬಿಜೆಪಿ ಆರೋಪಿಸಿದೆ. ಇನ್ನು ಎನ್ಐಎ ತನಿಖೆಯ ಬೇಡಿಕೆ. ಈ ಪ್ರದೇಶವು ಸ್ಲೀಪರ್ ಸೆಲ್ಗಳ ತಾಣವಾಗುವ ಅಪಾಯವಿರೋದ್ರಿಂದ ರಾಷ್ಟ್ರೀಯ ತನಿಖಾ ಸಂಸ್ಥೆಯಿಂದ ಈ ನಿವಾಸಿಗಳ ಹಿನ್ನೆಲೆ ಮತ್ತು ಪೌರತ್ವದ ಬಗ್ಗೆ ತನಿಖೆ ನಡೀಬೇಕು ಎಂದು ಬೇಡಿಕೆ ಕೇಳಿಬಂದಿದೆ. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಆರೋಪವನ್ನ ನಿರಾಕರಿಸುತ್ತಾ ಪೊಲೀಸ್ ಪರಿಶೀಲನೆಯ ನಂತರವಷ್ಟೇ ಪುನರ್ವಸತಿ ನೀಡಲಾಗುವುದು ಎಂದು ಸ್ಪಷ್ಟಪಡಿಸಿದ್ದಾರೆ. ಒಂದು ವೇಳೆ ಪರಿಶೀಲನೆಯಲ್ಲಿ ಬಾಂಗ್ಲಾದೇಶಿ ಅಕ್ರಮ ವಲಸಿಗರು ಪತ್ತೆಯಾದರೆ ಅವರನ್ನ ಬಂಧಿಸಿ ಗಡಿಪಾರು ಮಾಡಲಾಗುವುದು, ಯಾವುದೇ ಮನೆ ನೀಡಲಾಗುವುದಿಲ್ಲ ಎಂದು ಅವರು ಭರವಸೆಯನ್ನ ನೀಡಿದ್ದಾರೆ. ಇನ್ನು ಕೋಗಿಲು ನಿವಾಸಿಗಳಿಗೆ ತಕ್ಷಣ ಪುನರ್ವಸತಿ ಘೋಷಿಸಿರುವುದು ರಾಜ್ಯದ ಇತರ ಭಾಗಗಳಲ್ಲಿ ನೆರೆ ಹಾವಳಿಯಿಂದ ಮನೆಯನ್ನ ಕಳೆದುಕೊಂಡ ಸಂತ್ರಸ್ತರನ್ನು ಕೆರಳಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರ ಭೀಕರ ಪ್ರವಾಹದ ನಂತರ ಸಾವಿರಾರು ಕುಟುಂಬಗಳು ಇಂದಿಗೂ ಸರಿಯಾದ ಮನೆಗಳಿಲ್ಲದೆ ತಾತ್ಕಾಲಿಕ ಶೆಡ್ಗಳಲ್ಲಿ ವಾಸಿಸ್ತಾ ಇವೆ. ಕರ್ನಾಟಕ ಮೂಲದ ನಿವಾಸಿಗಳಿಗೆ ಮತ್ತು ಪ್ರಕೃತಿ ವಿಕೋಪದಿಂದ ಮನೆಯನ್ನ ಕಳೆದುಕೊಂಡವರಿಗೆ ಸರ್ಕಾರವು ಐದು ಲಕ್ಷದ ಸಹಾಯಧನವನ್ನ ನೀಡಲು ವರ್ಷಾನುಗಟ್ಟಲೆ ಸಮಯವನ್ನ ತೆಗೆದುಕೊಳ್ತಾ ಇದೆ. ಆದರೆ ಅಕ್ರಮವಾಗಿ ಒತ್ತು ಅಕ್ರಮ ಒತ್ತುದರಿ ಒತ್ತುವರಿದಾರರಿಗೆ ಕೇವಲ ರಾಜಕೀಯ ಒತ್ತಡಕ್ಕೆ ಮಣಿದು ಇಷ್ಟು ವೇಗವಾಗಿ ಪುನರ್ವಸತಿಯನ್ನ ಕಲ್ಪಿಸ್ತಾ ಇರುವುದು ನೈತಿಕವಲ್ಲದ ಆಡಳಿತ ಎಂದು ಸಾಮಾಜಿಕ ಕಾರ್ಯಕರ್ತರು ಮತ್ತು ವಿರೋಧ ಪಕ್ಷಗಳು ವಾದಿಸ್ತಾ ಇವೆ. ಹಾವೇರಿ ಜಿಲ್ಲೆಯೊಂದರಲ್ಲೇ ಒಂಬೈನೂರ ತೊಂಬತ್ತೆರಡು ಮನೆಗಳ ಪೈಕಿ ಹೆಚ್ಚಿನವರಿಗೆ ಕೇವಲ ಒಂದು ಪಾಯಿಂಟ್ ಎರಡು ಲಕ್ಷದ ಮೊದಲ ಕಂತು ಮಾತ್ರ ಸಿಕ್ಕಿದ್ದು, ಉಳಿದ ಹಣ ಬಿಡುಗಡೆಯಾಗದೆ ಮನೆಗಳ ನಿರ್ಮಾಣ ಅರ್ಧಕ್ಕೆ ನಿಂತಿದೆ. ಇನ್ನು ಕೋಗಿಲು ಬಡಾವಣೆಯ ಒತ್ತುವರಿಯು ವ್ಯವಸ್ಥಿತವಾದ ಭೂ ಮಾಫಿಯಾದ ಫಲವಾಗಿದೆ ಎಂಬುದು ತನಿಖೆಯಲ್ಲಿ ತಿಳಿದು ಬಂದಿದೆ. ಸ್ಥಳೀಯ ಕಾಂಗ್ರೆಸ್ ನಾಯಕ ಅಥವಾ ಏಜೆಂಟ್ ಎಂದು ಕರೆಯುವ ವಸೀಂ ಎಂಬ ವ್ಯಕ್ತಿಯು ಪ್ರತಿ ನಿವಾಸಿಗಳಿಂದ, ಅಲ್ಲಿನ ಒತ್ತುವರಿದಾರರಿಂದ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಹಣವನ್ನ ವಸೂಲಿ ಮಾಡಿ ಈ ಸರ್ಕಾರಿ ಜಾಗದಲ್ಲಿ ಮನೆಗಳನ್ನ, ಶೆಡ್ಗಳನ್ನ ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದ ಎಂಬ ಗಂಭೀರ ಆರೋಪವಿದೆ. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಈ ಬಗ್ಗೆ ಪ್ರತಿಕ್ರಿಯಿಸ್ತಾ, ಜಮೀನು ಕಳ್ಳರಿಗೆ ಯಾವುದೇ ಅವಕಾಶವನ್ನ ನೀಡುವುದಿಲ್ಲ ಮತ್ತು ಅಕ್ರಮ ಒತ್ತುವರಿದಾರರಿಗೆ ಸಹಕರಿಸಿದ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮವನ್ನ ಜರುಗಿಸಲಾಗುವುದು ಎಂದು ಹೇಳಿದ್ದಾರೆ. ಒಟ್ಟಾರೆಯಾಗಿ Siddaramaiah ಅವರ ಈ ಒಂದು ನಿರ್ಧಾರದ ಬಗ್ಗೆ ಕೇವಲ ಬಿಜೆಪಿ ಅಥವಾ ವಿರೋಧ ಪಕ್ಷ ಅಷ್ಟೇ ಅಲ್ಲದೆ ಇಡೀ ರಾಜ್ಯದ ಜನತೆಯೇ ಈ ಒಂದು ನಿರ್ಧಾರದ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಯಾಕಂದ್ರೆ ಇಲ್ಲಿನ ಮೂಲ ನಿವಾಸಿಗಳಿಗೆ ಸರ್ಕಾರದಿಂದ ಯಾವುದೇ ಮನೆ ಆಗ್ಲಿ ಅಥವಾ ವಸತಿಯಾಗ್ಲಿ ಸಿಗ್ತಾ ಇಲ್ಲ. ಆದ್ರೆ ಅಕ್ರಮ ಒತ್ತುವರಿದಾರರಿಗೆ ಅವರ ಬಳಿ ಇಲ್ಲಿನ ಯಾವುದೇ ಗುರುತಿನ ಚೀಟಿಯಾಗ್ಲಿ, ಇಲ್ಲಿನ ಯಾವುದೇ ಪುರಾವೆಗಳಾಗ್ಲಿ, ಅವರು ಸ್ಥಳೀಯರೇ ಅನ್ನೋ ಬಗ್ಗೆ ಯಾವುದೇ ಆಧಾರವೂ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಇವರಿಗೆ ಇಷ್ಟು ವೇಗವಾಗಿ ಐಷಾರಾಮಿ ಫ್ಲಾಟ್ ನೀಡೋದು ಎಷ್ಟು ಸರಿ ಅಂತ ರಾಜ್ಯದ ಜನ ಪ್ರಶ್ನಿಸ್ತಾ ಇದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.